ವಿದ್ಯಾರ್ಥಿಗಳೇ, ಇವತ್ತೇನು SFI ಸಂಘಟನೆ ವತಿಯಿಂದ kolara ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಮುಳಬಾಗಿಲಿನ KSRTC bus stand ನಲ್ಲಿ SFI ಕಚೇರಿಯಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಯಾಕೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ ಅಂದ್ರೆ, ಇವತ್ತು 2-3 ದಿನಗಳಿಂದ ಇಡೀ ರಾಜ್ಯಾದ್ಯಂತ ನೀವು ನೋಡ್ತಾ ಇದ್ದೀರಿ, ಮುಳಬಾಗಿಲು ತಾಲೂಕಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ 4 ಜನ ಹೆಣ್ಣು ಮಕ್ಕಳು Murudeshwara beach ಅಲ್ಲಿ ಇವತ್ತು ಇಡೀ ದೇಶಾದ್ಯಂತ ರಾಜ್ಯಾದ್ಯಂತ ನೋಡುವ ಇವತ್ತಿನ ಪ್ರಾಂಶುಪಾಲರ ಮೊರಾರ್ಜಿ ದೇಸಾಯಿನ ಶಿಕ್ಷಕರ ನಿರ್ಲಕ್ಷ್ಯ ಇವತ್ತು ಆ ಹೆಣ್ಣು ಮಕ್ಕಳಿಗೆ ಸಾವಿಗೆ ನೇರ ಕಾರಣ. ಅದನ್ನು ಖಂಡಿಸಿ SFI ಸಂಘಟನೆ ನಿನ್ನೆ ಮೊನ್ನೆಯಲ್ಲಿ ಕೂಡ ಪ್ರತಿಕ್ರಿಯೆ ನೀಡಿ ಇವತ್ತು ಕೂಡ ಅಂತ್ಯ ಸಂಸ್ಕಾರಕ್ಕೆ SFIನ ಜಿಲ್ಲಾ ಸಮಿತಿ ವಿಸಿಟ್ ಮಾಡಿ ಮತ್ತೆ ಜಿಲ್ಲಾಧಿಕಾರಿಗಳ ಜೊತೆ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದೀವಿ. ಈ ರೀತಿ ನಿರ್ಲಕ್ಷ್ಯ ವಹಿಸಿರುವ ಶಾಲೆಯ ವಿರುದ್ಧ ನೀವು ತನಿಖೆ ನಡೆಸಬೇಕು, ಯಾರಿದಕ್ಕೆ ಮೂಲ ಕಾರಣ ಅದಕ್ಕೆ ತನಿಖೆ ನಡೆಸಿ ಅವರಿಗೆ ಶಿಕ್ಷೆ ಆಗೋದಕ್ಕೆ ಇವತ್ತು ಜಿಲ್ಲಾಡಳಿತ ಅದನ್ನು ಜವಾಬ್ದಾರಿ ವಹಿಸಬೇಕು ಅಂತ SFI ಸಂಘಟನೆ ಹೇಳಿದೀವಿ. ಅದ್ರ ಜೊತೆಗೆ ಇವತ್ತು SFI ಸಂಘಟನೆ kolara ಜಿಲ್ಲಾ ಸಮಿತಿ ವತಿಯಿಂದ ನಾಳೆ ಬೆಳಗ್ಗೆ 11 ಗಂಟೆಗೆ ಮುಳಬಾಗಿಲು ತಾಲೂಕು ಕಚೇರಿ ಮುಂದೆ SFI ಸಂಘಟನೆ ವತಿಯಿಂದ ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮದು ಕೇವಲ 5 ಬೇಡಿಕೆಗಳಿದ್ದಾವೆ. ಒಂದು, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಯಾರಿವತ್ತು 4 ಜನ ವಿದ್ಯಾರ್ಥಿನಿಯರು ಮೃತಪಟ್ಟಿರುವ ಪ್ರತಿಯೊಬ್ಬ ವಿದ್ಯಾರ್ಥಿಗೂ 50 ಲಕ್ಷ ನಷ್ಟ ಪರಿಹಾರ ಘೋಷಣೆ ಮಾಡಬೇಕು ಸರ್ಕಾರ. ಅದ್ರ ಜೊತೆಗೆ ಅವರ ಕುಟುಂಬಕ್ಕೆ 2 ಎಕರೆ ಸರ್ಕಾರಿ ಜಾಗವನ್ನು ಮಂಜೂರು ಮಾಡಬೇಕು. ಅದ್ರ ಜೊತೆಗೆ ಆ ಕುಟುಂಬಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಜಿಲ್ಲಾಡಳಿತ ಆ ಕುಟುಂಬದ ಯಾರಾದ್ರೂ ಒಬ್ಬ ಸದಸ್ಯರಿಗೆ ಸರ್ಕಾರಿ ಉದ್ಯೋಗ ಕೊಡಬೇಕು. ಅದ್ರ ಜೊತೆಗೆ ವಿಶೇಷವಾಗಿ 4ನೇ ಬೇಡಿಕೆ ಏನು, ಈಗಾಗಲೇ Murudeshwarದಲ್ಲಿ ಇನ್ನು 3 ಜನ ವಿದ್ಯಾರ್ಥಿಗಳು ತಾತಿಘಟ್ಟ, ಬಾಲಸಂದ್ರ, ಕಳಕರಿ ಈ 3 ಗ್ರಾಮದ ವಿದ್ಯಾರ್ಥಿನಿಯರು Murudeshwarದಲ್ಲಿ ಬಟ್ವಾಲಲ್ಲಿ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅವರಿಗೆ ಎಲ್ಲ ಚಿಕಿತ್ಸೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರ ವಹಿಸಬೇಕು. ಮತ್ತೆ ಆ ಕುಟುಂಬ ಕೂಡ ಒಬ್ಬ ವಿದ್ಯಾರ್ಥಿಗಳಿಗೆ 10 ಲಕ್ಷ ನಷ್ಟ ಪರಿಹಾರವನ್ನ ಸರ್ಕಾರ ಘೋಷಣೆ ಮಾಡಬೇಕು. ಅದ್ರ ಜೊತೆಗೆ ಅಲ್ಲಿನ Murudeshwarನಲ್ಲಿ ಲೈಫ್ ಗಾರ್ಡ್ಗಳು ಏನು ಪ್ರವಾಸೋದ್ಯಮಕ್ಕೆ ನೇಮಕ ಮಾಡಿದ ಲೈಫ್ ಗಾರ್ಡ್ಗಳು ಅವರ ನಿರ್ಲಕ್ಷ್ಯತೆಯನ್ನ ಸೂಕ್ತ ತನಿಖೆ ಮಾಡಿ ಯಾರದಕ್ಕೆ ಸಂಬಂಧಪಟ್ಟವರು ನಿರ್ಲಕ್ಷ್ಯ ವಹಿಸಿದ್ರೆ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತ SFI demand ಇಟ್ಕೊಂಡು ನಾಳೆ ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ಮುಳಬಾಗಿಲು ತಾಲೂಕಿನ ಪೋಷಕರು, ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಗಳು, ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಏನಿವತ್ತು ಘಟನೆ ಆಗಿರುವ ದೊಡ್ಡಗುಟ್ಟಲ್ಲಿ ಗ್ರಾಮ ಆಗಿರ್ಬೋದು, ಪೂಜಾರಳ್ಳಿ ಗ್ರಾಮ ಆಗಿರ್ಬೋದು, ಗಡ್ಡೂರು ಗ್ರಾಮ ಆಗಿರ್ಬೋದು, ಹೆಬ್ಳಿ ಗ್ರಾಮ ಆಗಿರ್ಬೋದು, ಈ 4 ಗ್ರಾಮಗಳು ಮತ್ತೆ ನಮ್ಮ SFI ಸಂಘಟನೆಯಿಂದ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಆಹ್ವಾನ ಮಾಡ್ತಾ ಇದೀವಿ. ನಾಳೆ ಹೋರಾಟ ಮಾಡೋಣ. ನಮ್ಮ ಸಮಸ್ಯೆ ಇವತ್ತೇನೋ ನಮ್ಮ ಕೋಲಾರ ಜಿಲ್ಲಾಧಿಕಾರಿಗಳು ಅಥವಾ CM fund, PM fund ಅಂತ 5 ಲಕ್ಷ 10 ಲಕ್ಷ ಕೊಡೋದನ್ನ ಮುಖ್ಯ ಅಲ್ಲ. ಇವತ್ತು ಒಬ್ಬ ಮಗು ಇವತ್ತು ವಾಪಸ್ ಬರಕ್ಕಾಗಲ್ಲ, ಆ ಮಗುವನ್ನು ಕಳ್ಕೊಂಡಿದ್ದಾರೆ. ಇವತ್ತು ನೀವು ನೋಡ್ತಾ ಇದ್ರಿ, ಇವತ್ತು ದಿನ ಎಲ್ಲೇ ಹೋದ ಜಿಲ್ಲಾಧಿಕಾರಿಗಳಾಗಿರೋ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರ ಕುಟುಂಬ ಕಣ್ಣೀರಾಗ್ತಾ ಇದ್ದಾರೆ, ಬೀದಿ ಪಾಲಾಗಿದ್ದಾರೆ. ಯಾರು ಅದಕ್ಕೆಲ್ಲ ಉತ್ತರ ಕೊಡೋದು? 14 ವರ್ಷ ಮಗು ಪಾಪ, ಆ ಮಗು ಇಲ್ಲ. ತುಂಬಾ ಎತ್ತಿ 9 ತಿಂಗಳ ಹೆತ್ತ ತಾಯಿಯ, ಅವರ ತಾಯಿ ಹೆಂಗ್ ನೋಡ್ಕೋಬೇಕು, ಆ ತಾಯಿಯ ಪರಿಸ್ಥಿತಿ ಏನು, ತಂದೆಯ ಪರಿಸ್ಥಿತಿ ಏನು, ತುಂಬಾ ದುಃಖ ಆಗ್ತಿದೆ. SFI ಸಂಘಟನೆ ತುಂಬಾ ದುಃಖ ಆಗ್ತಿದೆ ಈ ವಿಷಯ ನೋಡಿ. ಆ ಕಾರಣಕ್ಕಾಗಿ SFI ಒತ್ತಾಯ ಮಾಡ್ತಾ ಇದೀವಿ, ನೀವು ಕರ್ನಾಟಕ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಅದ್ರ ಜೊತೆ ಕೋಲಾರ ಜಿಲ್ಲಾಡಳಿತ ನೀವು ಹೇಳಿದಿರಿ, ಇನ್ನು ಮುಂದೆ ಆದ್ರೂ ಕೂಡ ಈ ರೀತಿ ಘಟನೆಗಳಿಗೆ ಆಗದಂಗೆ ಪ್ರವಾಸ ಹೋಗುವ ಪ್ರವಾಸಕ್ಕೆ ಹೋಗುವ ಶಾಲಾ ಕಾಲೇಜುಗಳಿಗೆ ಪ್ರವಾಸೋದ್ಯಮ ಇಲಾಖೆ ಒಂದು ನಿಯಮಾನುಸಾರವಾಗಿ ಕಾನೂನು ಜಾರಿ ಮಾಡಿ ಮುನ್ನೆಚ್ಚರಿಕೆಯಿಂದ ಪ್ರವಾಸ ಹೋಗೋದಕ್ಕೆ ಮುಂದಾಗಬೇಕು. ಈ SFI ಸಂಘಟನೆ ಕೋಲಾರ ಜಿಲ್ಲಾ ಸಮಿತಿ ಹೋರಾಟಕ್ಕೆ ಎಲ್ಲಾ ಮುಳಬಾಗಿಲು ತಾಲೂಕಿನ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು, ಈ ಹೋರಾಟ ಯಶಸ್ಸು ಮಾಡಬೇಕು. ಮತ್ತೆ ನಾಳೆ ನಾವು ಮಾಡುವಂತ ಹೋರಾಟಕ್ಕೆ ಕೋಲಾರದ ಜಿಲ್ಲಾಧಿಕಾರಿಗಳು, ಕೋಲಾರನ JD ಸಾಹೇಬರು, ನಮ್ಮ ಕೋಲಾರ SP ಸಾಹೇಬರು, ಅದರ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಮತ್ತೆ ಕರ್ನಾಟಕ ರಾಜ್ಯ ಸರ್ಕಾರದ ವಸತಿ ನಿಲಯ ಡೈರೆಕ್ಟರ್ಸ್ ಮತ್ತೆ ಪ್ರಿನ್ಸಿಪಾಲ್ ಸೆಕ್ರೆಟರಿಗಳು ನಮ್ಮ ಹೋರಾಟಕ್ಕೆ ಬರಬೇಕು. ನಮ್ಮ ಮನವಿಯನ್ನು ಸ್ವೀಕರಿಸಿ ಇವತ್ತೇನು ಅಧಿವೇಶನ ನಡೀತಾ ಇದೆ, ಆ ಅಧಿವೇಶನದಲ್ಲಿ ದೊಡ್ಡ ಮಟ್ಟದ ಚರ್ಚೆ ಮಾಡಿ. ಮತ್ತೆ ವಿಶೇಷವಾಗಿ ನಾನು ಇನ್ನೊಂದು ಹೇಳ್ತಾ ಇದ್ದೀನಿ, ನಮ್ಮ ಮುಳಬಾಗಿಲಿನ ತಾಲೂಕಿನ ಸಮೃದ್ಧಿ ಮಂಜಣ್ಣ ಅವರು ಕೂಡ ಮುರುಡೇಶ್ವರಕ್ಕೆ ಹೋಗಿ ಅಲ್ಲಿ ವಿದ್ಯಾರ್ಥಿಗಳ ಕಷ್ಟ ಸುಖಗಳನ್ನ ಸ್ಪಂದಿಸಿ ಅಲ್ಲಿಂದ ಕಳಿಸ್ಕೊಟ್ಟಿದ್ದಾರೆ. ದಯವಿಟ್ಟು ಸಮೃದ್ಧಿ ಮಂಜಣ್ಣ ಅವರು ಅಧಿವೇಶನದಲ್ಲಿ ಮಾತಾಡಬೇಕು. ಮತ್ತೆ ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಮಾಜಿ MLA, ಹಾಲಿ MLA ಕೋಲಾರಲ್ಲಿರುವ ನಮ್ಮ ಕೊತ್ತೂರು ಮಂಜಣ್ಣ ಅವರು ಕೂಡ ಅಧಿವೇಶನದಲ್ಲಿ ಮಾತಾಡಿ ಈ ರೀತಿ ಆಗದಂಗೆ ಇಡೀ ಕರ್ನಾಟಕದಲ್ಲಿ ನಿಮಗೆ ಇನ್ನೊಂದು ಗೊತ್ತಿರಲಿ, ಮುರುಡೇಶ್ವರದಲ್ಲಿ ಇಂಥ ಬಹುತೇಕ ರಾಜ್ಯದಲ್ಲಿ ಬೀಚ್ಗಳಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳು ಸಮುದ್ರದಲ್ಲಿ ಕೊಚ್ಚೋದ್ರು ಕೂಡ ಕೆಲವು ಬಾಡಿಗಳು ಸಿಕ್ಕಿಲ್ಲ. ಆದ್ರೆ ಮುಳಬಾಗಿಲು ತಾಲೂಕಿನ ಎಲ್ಲ ಹೆಣ್ಮಕ್ಳ ಬಾಡಿ ಮೃತದೇಹ ಸಿಕ್ಕಿದೆ, ಅದು ಸಂತೋಷ. ಆ ಕಾರಣಕ್ಕಾಗಿ ನೀವು ಅಧಿವೇಶನದಲ್ಲಿ ಇದನ್ನು ಚರ್ಚೆ ಮಾಡಿ ಕರ್ನಾಟಕ ರಾಜ್ಯ ಸರ್ಕಾರ ಈ ನಾಲ್ಕು ಜನ ವಿದ್ಯಾರ್ಥಿಗಳಿಗೆ ಮತ್ತೆ ಹಾಸ್ಪಿಟಲ್ 3 ಜನ ವಿದ್ಯಾರ್ಥಿಗಳಿಗೆ ನೀವು ನಷ್ಟ ಪರಿಹಾರ ಕೊಡಬೇಕು. ಮತ್ತೆ ನಮ್ಮ ಏನ್ ಡಿಮ್ಯಾಂಡ್ಸ್ ಇದೆಯೋ ಆ ಎಲ್ಲ ಡಿಮ್ಯಾಂಡ್ಸ್ ಅನ್ನ ಜಾರಿ ಮಾಡೋದಕ್ಕೆ ಎಲ್ಲ MLA ಅಧಿವೇಶನ ಮಾತಾಡಬೇಕು ಅಂತ ಇವತ್ತು SFI ಸಂಘಟನೆ ಒತ್ತಾಯ ಮಾಡ್ತಾ ಇದೀವಿ. Thank you ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ, ಇನ್ಕಲಾಬ್ ಜಿಂದಾಬಾದ್, SFI Zindabad. Thank you.
ಬಂಧುಗಳೇ, ಏನಿವತ್ತು ಫೇಸ್ಬುಕ್, ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್ ನಾವು ಯಾವುದೇ ಒಂದು ಮಾಧ್ಯಮ ನೋಡಿದ್ರು ಸಹ ಇವತ್ತು ನಮ್ಮ ಕಣ್ಣು ಮುಂದೆ ಕಾಣಿಸ್ತಿರೋದು ಒಂದೇ ಒಂದು ವಿಷಯ. ಇವತ್ತು Murudeshwara ಬೀಚ್ ನಲ್ಲಿ ಇವತ್ತು 4 ಜನ ವಿದ್ಯಾರ್ಥಿನಿಯರ ಶವ ಪತ್ತೆ ಆಗಿರುವಂತದ್ದು. ಇವತ್ತು ತುಂಬಾ ದುಃಖಕರವಂತ ಸಂಘಟನೆ ಇದೆ ಇದು. ಯಾಕಂದ್ರೆ ಇಡೀ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಒಂದು ಘಟನೆ ಇಡೀ ರಾಜ್ಯಾದ್ಯಂತ ಗಮನ ಸೆಳೆಯುವಂತ ಒಂದು ದುರ್ಘಟನೆ ಇವತ್ತು ಮುರುಡೇಶ್ವರ ಬೀಚ್ ನಲ್ಲಿ ನಡೆದಿದೆ. ಈ ಒಂದು ದುರ್ಘಟನೆಯನ್ನ ಭಾರತ ವಿದ್ಯಾರ್ಥಿ ಫೆಡರೇಷನ್ SFI Kolar ಜಿಲ್ಲಾ ಸಮಿತಿ ತೀವ್ರವಾಗಿ ಖಂಡನೆ ಮಾಡ್ತಾ ಇದ್ವಿ. ಯಾಕೆಂದ್ರೆ ಇವತ್ತು ಪ್ರವಾಸೋದ್ಯಮಕ್ಕೆ ಅಂತ ವಿದ್ಯಾರ್ಥಿಗಳು ಇವತ್ತು ತಂದೆ ತಾಯಿಗಳು ಅವ್ರು ಕೆಲವೊಂದು ಆಶ್ವಾಸನೆ ಇಟ್ಕೊಂಡು ಅವ್ರು ಪ್ರವಾಸಕ್ಕೆ ಕಳಿಸಿರ್ತಾರೆ. ಆದ್ರೆ ಅವ್ರು ಹೋಗಿರುವಂತದ್ದು ಪ್ರವಾಸಕ್ಕೆ ಮರಳಿ ಬರುವಾಗ ಶವದ ರೀತಿಯಲ್ಲಿ ಮೃತದೇಹವನ್ನ ಅವರ ಮನೆಗೆ ಕಳಿಸುವಂತ ಸಂದರ್ಭದಲ್ಲಿ ತುಂಬಾ ನೊಂದಂತ ಒಂದು ವಿಷಯ ಇವತ್ತು ನಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇದೆ. ಇದೇ ದಿನ ಇವತ್ತು ಕೋಲಾರ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಇವತ್ತು ಎಲ್ಲ ಅಂತ್ಯಕ್ರಿಯೆ ಪೂಜಾರಿ ಗ್ರಾಮಕ್ಕೆ ಹೋಗಿದ್ವಿ. ಅಲ್ಲಿ ಪೋಷಕರು ನೋಡಿದಾಗ ನಾವು ಅವರ ಅಸಹಾಯಕತೆಯಿಂದ 3 ದಿನದಿಂದ ಊಟ ಕೂಡ ಮಾಡಿರುವಂತ ಒಂದು ನಿಸ್ಸಹಾಯಕದ ಪರಿಸ್ಥಿತಿ ಇವತ್ತು ಪೋಷಕರನ್ನ ನಾವು ಕಾಣ್ತಾ ಇದ್ವಿ. ಕರೆಕ್ಟ್ ಆಗಿ 3 ದಿವಸ ಊಟ ಕೂಡ ಮಾಡಕ್ ಆಗ್ತಾ ಇಲ್ಲ. ಆದ್ರೆ ಇವತ್ತು ಈ ರಾಜ್ಯ ಸರ್ಕಾರಗಳು ಏನಿದಾವೆ ಅವ್ರಿಗೆ ಬೇಕಾದಂತ ಒಂದು ಸವಲತ್ತುಗಳನ್ನು ಕೊಡದೆ ಕೇವಲ ಒಂದು ಮಾತಿಗೋಸ್ಕರ 5 ಲಕ್ಷ ಪರಿಹಾರ ಧನವನ್ನು ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು ಇವತ್ತು ಮಾಧ್ಯಮ ನೋಡಿಸ್ತಾ ಇರುವಂತದ್ದು ಇದು ಭಾರತ ವಿದ್ಯಾರ್ಥಿ ಫೆಡರೇಷನ್ SFI ತೀವ್ರವಾಗಿ ಖಂಡನೆ ಮಾಡ್ತಾ ಇದ್ವಿ. ಇವತ್ತು ಭಾರತ ವಿದ್ಯಾರ್ಥಿ ಫೆಡರೇಷನ್ SFI ನಾವು ಹೇಳ್ತಾ ಇರುವಂತದ್ದು ಕೆಲವೊಂದು ಡಿಮ್ಯಾಂಡ್ ಇಟ್ಕೊಂಡಿದ್ವಿ. ಇವತ್ತು ಒಬ್ಬ ವಿದ್ಯಾರ್ಥಿಗೆ ಅಂದ್ರೆ ಮೃತಪಟ್ಟಂತ ವಿದ್ಯಾರ್ಥಿಗೆ 50 ಲಕ್ಷ ಪರಿಹಾರ ಧನ ಕೊಡಬೇಕು, ಮತ್ತೆ ಏನು ಹಾಸ್ಪಿಟಲ್ 3 ವಿದ್ಯಾರ್ಥಿಗಳು ಅಡ್ಮಿಟ್ ಆಗಿದ್ದಾರೆ ಅವರಿಗೆ ಏನು 10 ಲಕ್ಷ ಪರಿಹಾರ ಧನ ಕೊಡಬೇಕು, ಅವರ ಚಿಕಿತ್ಸೆ ಒದಗಿಸಬೇಕು ಅಂತ ಇತ್ಯಾದಿ ಒಂದು ಬೇಡಿಕೆಗಳು ಇಟ್ಕೊಂಡು ಇವತ್ತು ಭಾರತ ವಿದ್ಯಾರ್ಥಿ SFI Kolar ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಮುಳಬಾಗಿಲು ತಾಲೂಕು ಕಚೇರಿ ಮುಂದ್ಗಡೆ ನಾಳೆ ಅಂದ್ರೆ ದಿನಾಂಕ 13/12/2024ರಂದು ನಾಳೆ ಬೆಳಗ್ಗೆ 11 ಗಂಟೆಗೆ ನಾವು SFI ವಿದ್ಯಾರ್ಥಿ ಸಂಘಟನೆ ಹೋರಾಟಕ್ಕೆ ಕರೆ ಕೊಟ್ಟಿದ್ವಿ. ಈ ಹೋರಾಟಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನ ಗದ್ದೂರ್ ಆಗಿರ್ಬೋದು, ಪೂಜಾರಲ್ಲಿ ಆಗಿರ್ಬೋದು, ಮತ್ತೆ ಇತರೆ ದೊಡ್ಡತ್ತಲ್ಲಿ ಆಗಿರ್ಬೋದು, ಮತ್ತೆ ಇಬ್ಣಿ ಗ್ರಾಮ ಆಗಿರ್ಬೋದು, ಎಲ್ಲಾ ಗ್ರಾಮಸ್ಥರು ಮತ್ತೆ ವಿದ್ಯಾರ್ಥಿಗಳು ಮತ್ತೆ ಮಹಿಳೆಯರು ಮತ್ತೆ ಎಲ್ಲಾ ವಿದ್ಯಾರ್ಥಿನಿಯರು ಸಹ ಈ ಹೋರಾಟಕ್ಕೆ ಭಾಗವಹಿಸಿ ಈ ಹೋರಾಟವನ್ನು ಯಶಸ್ವಿ ಮಾಡ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ ಬಂಧುಗಳೇ.
ಆತ್ಮೀಯ ವಿದ್ಯಾರ್ಥಿಗಳೇ, ನಾಳೆ ನಡೆಯುವಂತ ಹೋರಾಟ ನೇತಾಜಿ ಕ್ರೀಡಾಂಗಣದಿಂದ ತಾಲೂಕು ಕಚೇರಿ ಆಫೀಸ್ವರೆಗೂ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಉದ್ದೇಶ ಏನಂದ್ರೆ, ಒಂದು 3-4 ದಿನಗಳಿಂದ ನಾವು ಸಾಮಾಜಿಕ ಜಾಲತಾಣಗಳನ್ನು ನೋಡ್ತಾ ಇದ್ದೀವಿ. ಏನ್ 4 ಜನ ಹೆಣ್ಣು ಮಕ್ಕಳು Murudeshwara ಟೆಂಪಲ್ ಪ್ರವಾಸಕ್ಕೆ ಹೋದ ಸಂದರ್ಭದಲ್ಲಿ ನೀರಲ್ಲಿ ಕೊಚ್ಕೋಗ್ಬಿಟ್ಟು 4 ಜನ ವಿದ್ಯಾರ್ಥಿಗಳು ಡೆತ್ ಆಗಿದ್ದಾರೆ. ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಇಡೀ ತಾಲೂಕಲ್ಲಿ ಎಷ್ಟು ಗ್ರಾಮಗಳಿಂದ ವಿದ್ಯಾರ್ಥಿಗಳು ಬರ್ಬೇಕು ಅಂತ ನಾವು ಹೆಚ್ಚು ಇದ್ ಮಾಡ್ತಾ ಇದೀವಿ. ಏನೋ ಅಲ್ಲಿಂದ ವಿದ್ಯಾರ್ಥಿಗಳು ಭಾಗವಹಿಸಬೇಕು ಹೋರಾಟಕ್ಕೆ, ಹೋರಾಟವನ್ನು ಯಶಸ್ವಿ ಮಾಡಬೇಕು. ಯಾಕಂದ್ರೆ ಮುಳಬಾಗಿಲು ತಾಲೂಕಲ್ಲಿ ಮೊನ್ನೆ ನಡೆದಂತ ಜೋಶ್ನಾ ಕೊಲೆ ಪ್ರಕರಣ, ಜೋಶ್ನಾ ಡೆತ್ ಕೂಡ ಮೊರಾರ್ಜಿ ದೇಸಾಯಿ ಸ್ಕೂಲ್ ಅಲ್ಲಿ ಆಗಿರೋದು. ಅದೇ ರೀತಿ ಮೊರಾರ್ಜಿ ದೇಸಾಯಿ ಮುಳಬಾಗಿಲು ತಾಲೂಕು ಕೋಲಾರ ಡಿಸ್ಟಿಕ್ ಅಲ್ಲಿ ಎಲ್ಲೆಲ್ಲಿ ಮೊರಾರ್ಜಿ ದೇಸಾಯಿ ಸ್ಕೂಲ್ ಶಾಲೆಗಳಿದಾವೋ ಅಲ್ಲಲ್ಲೇ ಇಂಥ ಘಟನೆಗಳು ನಡೀತಾ ಇರೋದು. ಮಾಲೂರಲ್ಲಿ ನಡೆದ ಸಂದರ್ಭದಲ್ಲಿ ಅಲ್ಲಿ ವಿದ್ಯಾರ್ಥಿಗಳ ಕೈಯಲ್ಲಿ ಶೌಚಾಲಯ ಕ್ಲೀನ್ ಮಾಡೋದು, ಅದು ಅಲ್ಲಿ ವಿದ್ಯಾರ್ಥಿಗಳ ಸಮಾಜ ಕಲ್ಯಾಣ ಇಲಾಖೆಯಿಂದ ಹೋಗ್ಬಿಟ್ಟು ಅಲ್ಲಿರುವ ಟೀಚರ್ಸ್ ಅನ್ನು ಅಮಾನತ್ ಮಾಡಬೇಕಾಗಿತ್ತು. ಆದರೆ ಅವರು ಯಾವುದೇ ಕಾರಣಕ್ಕೆ ಮಾಡಿಲ್ಲ. ಆ ರೀತಿ ಮಾಡದೇ ಇರೋ ಕಾರಣಕ್ಕೆ ಈ ತರ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇರೋದು. ಅದನ್ನ ಆಗದಿರ ಮಾಡ್ಬೇಕಂದ್ರೆ SFI ಸಂಘಟನೆಯಿಂದ ಬಲಿಷ್ಠವಾಗಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ರೆ ಅದನ್ನ ನಾವು ತಡೆಗಟ್ಟಬಹುದು. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು SFI ಸಂಘಟನೆ ಯಾವುದೇ ಒಂದು ವಿಷಯದಲ್ಲಿ ಆಗಿರ್ಬೋದು, SFI ಸಂಘಟನೆಗೆ ವಿದ್ಯಾರ್ಥಿಗಳು ನಮ್ಮ ಕಡೆ ಗಮನ ಸೆಳೀತಾರೆ. ಯಾಕಂದ್ರೆ ವಿದ್ಯಾರ್ಥಿ ಸಂಘಟನೆ ವಿದ್ಯಾರ್ಥಿಗಳು ಯಾವುದೇ ಒಂದು ಸಂದರ್ಭದಲ್ಲಿ ತೊಂದರೆ ಆದ ಸಂದರ್ಭದಲ್ಲಿ ಸಕ್ರಿಯವಾಗಿ ಬೇಗ, ಆದಷ್ಟು ಬೇಗ ಹೋಗ್ಬಿಟ್ಟು ನಾವು ಹೋರಾಟ ಮಾಡಿ ನ್ಯಾಯ ಒದಗಿಸ್ಕೊಡೋದು ಯಾವ್ದಾದ್ರು ಸಂಘಟನೆ ಇದೆ ಅಂದ್ರೆ ಅದು SFI ಸಂಘಟನೆ. ಯಾಕೆ ಹೇಳ್ತಾ ಇದ್ದೀನಿ, ಕೋಲಾರ ಜಿಲ್ಲೆಯಲ್ಲಿ ಬೆಳಿಗ್ಗೆನೆ ನಾವು ಹೋಗಿದ್ದೀವಿ. DC ಕಚೇರಿ ಮುಂದೆ ಶಿವಪ್ಪ ಆಗಿರ್ಬೋದು, ನಾನಾಗಿರ್ಬೋದು, ಹೋಗ್ಬಿಟ್ಟು DC ಅವ್ರಿಗೆ ಮನವಿ ಮಾಡಿದೀವಿ. ಆದ್ರೆ ನಾವು ಕೇಳ್ತಾ ಇರೋದು 50 ಲಕ್ಷ ಪರಿಹಾರ ಕೊಡಬೇಕು ಅಂತ ಹೇಳಿದ್ರೆ 5 ಲಕ್ಷ ಪರಿಹಾರ ಬಂದ್ಬಿಟ್ಟು ಮನೆ ಹತ್ರ ಸಂತಾನ ಹೇಳ್ಬಿಟ್ಟು ಹೋಗಿದ್ದಾರೆ. ಆದ್ರೆ SFI ಸಂಘಟನೆ ಯಾವುದೇ ಕಾರಣಕ್ಕೂ ಅದನ್ನು ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಅವ್ರಿಗೆ ಏನೇನು SFI ಸಂಘಟನೆ ಬೇಡಿಕೆಗಳು, ಐದು ಬೇಡಿಕೆಗಳು ಇಟ್ಟಿದ್ವೋ ಆ ಬೇಡಿಕೆಗಳನ್ನು ಜಾರಿ ಮಾಡಬೇಕು. ಅದೇ ರೀತಿ ಜೋಶ್ನ ಕೂಡ.